So why am I saying good job, good job, good job? See, my tone in itself is pleasant, right? So when I'm being happy, so that means that, yeah, he is doing a good job of it. And that he gets that indication that, okay, fine, I'm doing the right thing. I should keep doing more. Yes, good.
Hello, ನನ್ನ ಹೆಸರು ಮಮತಾ. ನನ್ನ ಪೆಟ್ ಹಸ್ಕಿ, ಅದ್ರ ಹೆಸರು ಲಿಯೋ ಅಂತ. ಒನ್ ಇಯರ್ ಲಿಯೋಗೆ. ನನ್ನ ಹಸ್ಬೆಂಡ್ದು ಬರ್ಡೇ ಗಿಫ್ಟ್ ಆಗಿ ನಾವು ಮನೆಗೆ ಲಿಯೋನ ತಂದ್ವಿ. ಆ, ಒಂಥರ ಆ, ನಮ್ಗೆಲ್ಲ ಎಂಟರ್ಟೈನ್ಮೆಂಟ್ ಕಮ್ ಅಫೆಕ್ಷನ್ ಎವ್ರಿಥಿಂಗ್ ಆಗ್ಬಿಟ್ಟಿದ್ದಾನೆ ಇವಾಗ. ಎಲ್ಲೋದ್ರೂ ಕರ್ಕೊಂಡು ಓಡಾಡ್ತಿರ್ತೀವಿ. Is very friendly. ಸ್ವಲ್ಪ ತೀಟೆ ಮಾಡ್ತಾ ಇದ್ದಾನೆ ಇವಾಗ, ಒನ್ ಇಯರ್ ಆಯ್ತಲ್ಲ, ಸ್ವಲ್ಪ ಕಂಟ್ರೋಲ್ ಕಷ್ಟ ಆಗ್ತಿದೆ. But other than that, maintenance ಎಲ್ಲ ಹಸ್ಕಿದು ಕಷ್ಟ ಅಂತಾರೆ, ಹಾಗೇನಿಲ್ಲ. He's quite friendly. Every day grooming ಏನ್ ಬೇಕಾಗಿಲ್ಲ. ನಾವು ವಾರಕ್ಕೊಂದ್ಸತಿ ಬಾಚ್ತೀವಿ, ಟೂ ತ್ರೀ ಮಂತ್ಸ್ ಒಮ್ಮೆ ಸ್ನಾನ ಮಾಡಿಸ್ತೀವಿ. He's very, ಅವನಿಗೆ ಚಿಕನ್ನು ಮಟನ್ನು ಅದೆಲ್ಲ ಇಷ್ಟ. ನಮ್ಮ ಮನೇಲಿ ಇನ್ನ ಬೆಕ್ಕೆಲ್ಲ ಇದೆ, ಅದ್ರ ಅದ್ರ ಜೊತೆ ಎಲ್ಲ ಚೆನ್ನಾಗೇ ಆ, ಆಟ ಆಡ್ತಾನೆ. ಲೈಕ್ ಮಕ್ಳಿಗೆ ಎಂಟರ್ಟೈನ್ಮೆಂಟ್ ಪೀಸು ಮನೆ ಒಂಥರ ನಮ್ಗೆಲ್ಲ ಸ್ಟ್ರೆಸ್ ಬಸ್ಟರ್ ಆಗ್ಬಿಟ್ಟಿದ್ದಾನೆ. Half an hour playing with him, talking with him will make our mood refreshing. It's it's a good thing ಅನ್ಸುತ್ತೆ ನನಗೆ ಒಂದು ಮನೇಲಿ ಒಂದು ಪೆಟ್ ಇರೋದು. ಆ, ಎಲ್ಲಾ ರೀತಿನಲ್ಲೂ ಮಕ್ಳಿಗೂ ಅಷ್ಟೇ, ಅಫೆಕ್ಷನ್ ಆಗಿರ್ಬೋದು, ಡಿಟ್ಯಾಚ್ಮೆಂಟ್ ಆಗಿರ್ಬೋದು, ಹೆಂಗ್ ನೋಡ್ಕೋಬೇಕು ಅದನ್ನು ಒಂಥರ ಕಲಿಸ್ದಂಗೆ ಆಗುತ್ತೆ. I don't know, it's still one year. ಮುಂದೆ ಏನಾದ್ರು ಸರ್ಪ್ರೈಸಸ್ ಕಾದಿದೆಯಾ ಗೊತ್ತಿಲ್ಲ. As of now we are very happy with Leo. ನಾವು ರಾಯಲ್ ಕೆನೈನ್ದು ಚಿಕನ್ ಡ್ರೈ ಫ್ರೂಟ್ ಕೊಡ್ತಿದ್ವಿ. ಆಮ್, ಇವಾಗ ಇಲ್ಲೊಂದ್ ಎರಡ್ ಮೂರು ಸ್ಯಾಂಪಲ್ಸ್ ತಗೊಂಡಿದ್ದೀನಿ. I try that, but as of now ಮನೆದಾದ್ರೆ vegetables, milk ಎಲ್ಲ ಆಗಲ್ಲ, ಲ್ಯಾಕ್ಟೋಸ್ ಇಂಟಾಲರೆಂಟ್ ಇದ್ದಾನೆ. ವೆಜಿಟೇಬಲ್ಸ್ ತಿಂತಾನೆ, ಫ್ರೂಟ್ಸ್ ತಿಂತಾನೆ, ಅದ್ರ ಜೊತೆ ಪೆಲೆಟ್ಸ್ ಕೊಡ್ತೀವಿ ರಾಯಲ್ ಕೆನೈನ್ ಚಿಕನ್.
ಹಸ್ಕಿ ಸಾ ಹಸ್ಕಿ ಸಾಕೋದು ತುಂಬಾ ದುಡ್ಡಿದ್ದವ್ರು ಮಾತ್ರ, ನಾರ್ಮಲ್ ಅವ್ರು ಸಾಕಲ್ಲ ಅಂತ ಕೆಲವೊಬ್ರ ಅಭಿಪ್ರಾಯ ಇದೆಯಲ್ಲ, ಅದ್ರ ಬಗ್ಗೆ?
ಆ, ಒಂಥರ ಆಕ್ಚುಲಿ ಸ್ವಲ್ಪ ಊಟದ ವಿಷಯದಲ್ಲೆಲ್ಲ ಮಾಮೂಲಿ ಮನೆ ಊಟ ಕೊಟ್ಟರು ನಡೆಯುತ್ತೆ, ಬಟ್ ಒಳ್ಳೆ ಕ್ವಾಲಿಟಿ ಫುಡ್ ಕೊಟ್ರೆ ಬೆಸ್ಟ್. ಆ ರೀತಿ ನೋಡಕ್ ಹೋದ್ರೆ ಹೌದು, ಕಾಸ್ಟ್ಲಿನೂ ಆಗ್ ಆಗುತ್ತೆ. ಎವ್ರಿ ಡೇ ಒಂದು food around every month five thousand ಹಿಂಗ್ ಬರುತ್ತೆ ನಮ್ಗೆ. ಅದು ಬಿಟ್ರೆ ಆ, ಅಕಸ್ಮಾತ್ ಏನಾದ್ರೂ ಪಾರ್ಲರ್ಗೆ ಗ್ರೂಮಿಂಗ್ಗೆ ಮಂತ್ಲಿ ಹೋಗೋದಾದ್ರೆ ಅದೊಂದು ಟೂ ತೌಸಂಡ್ ಬೀಳುತ್ತೆ. ಆ, ಲೋ ಮೇಂಟೆನೆನ್ಸ್ನಲ್ಲೂ ಸಾಕ್ಬೋದು, ಬಟ್ ಮೋರ್ ಕನ್ವೀನಿಯನ್ಸು ಅವನ್ನ ಹೆಲ್ತ್ ರಿಲೇಟೆಡ್ ಆಗಿ ಹೋದ್ರೆ ಸ್ವಲ್ಪ ಹೈ ಮೇಂಟೆನೆನ್ಸ್ ಅನ್ಬೋದು.